ರಾಜ್ಯದಲ್ಲಿ ಸಿಎಂ ಬದಲಾವಣೆ ವಿಚಾರದ ಚರ್ಚೆ ನಡೀತಾ ಇತ್ತು. ಹೈಕಮಾಂಡ್ ತೀರ್ಮಾನ ಎಂಬ ಡಿಕೆಶಿ ಹೇಳಿಕೆಗೆ ಇದೀಗ ಕೆಲವೊಂದಿಷ್ಟು ಸಚಿವರುಗಳು ರಿಯಾಕ್ಷನ್ ಅನ್ನ ಕೊಡ್ತಾ ಇದ್ದಾರೆ. ಕೈಗಾರಿಕಾ ಸಚಿವ ಎಂಬಿ ಪಾಟೀಲ್ ಈ ಬಗ್ಗೆ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ಹೈಕಮಾಂಡ್ ತೀರ್ಮಾನವೇ ಅಂತಿಮ ನಮ್ಮ ಪಕ್ಷದಲ್ಲಿ, ವೀಕ್ಷಕರನ್ನ ಕಳಿಸಿ ಅಭಿಪ್ರಾಯವನ್ನ ಕೇಳ್ತಾರೆ, ಇದೇ ನಮ್ಮ ಪಕ್ಷದ ಪದ್ಧತಿ ಅಂತೇಳಿ ಎಂಬಿ ಪಾಟೀಲ್ ಅವರು ಹೇಳಿದ್ದಾರೆ. ಇನ್ನು ಕಾಂಗ್ರೆಸ್ ಅಲ್ಲಿ ನವೆಂಬರ್ ಕ್ರಾಂತಿ ಅಂತ ಹೇಳಿ ಏನ್ ಬಹಳ ದೊಡ್ಡ ಮಟ್ಟದಲ್ಲಿ ಚರ್ಚೆಗಳು ನಡೀತಾ ಇದೆ. ನಮ್ಮಲ್ಲಿ ಯಾವ ನವೆಂಬರ್ ಕ್ರಾಂತಿನೂ ಇಲ್ಲ. ಸಿಎಂ ಊಟ ಕರೆದಿದ್ರು, ಊಟ ಮಾಡಕ್ ಹೋಗಿದ್ವಿ, ಊಟ ಮಾಡಿ ನಾವು ಬಂದ್ವಿ, ಜನರಲ್ ಆಗಿ ಒಂದಿಷ್ಟು ಟಾಪಿಕ್ಗಳ ಬಗ್ಗೆ ನಾವು ಮಾತಾಡಿದ್ದೀವಿ ಅಷ್ಟೇ ಅಂತ ಹೇಳಿದ್ದಾರೆ.
ನೋಡಿ, ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ಹೈಕಮಾಂಡ್ ಏನು ಮಾಡ್ತದೆ ಇಂಥ ಸಂದರ್ಭದಲ್ಲಿ, ವಿಶೇಷವಾಗಿ ಹೊಸದಾಗಿ ನಾವೇನು ಮುಖ್ಯಮಂತ್ರಿಗಳನ್ನ ಆಯ್ಕೆ ಮಾಡೋ ಸಂದರ್ಭದಲ್ಲಿ ಹೈಕಮಾಂಡು ಅಂತಿಮ, ಹೈಕಮಾಂಡು ಇಲ್ಲಿ ವೀಕ್ಷಕರನ್ನು ಕರೆಸ್ತಾರೆ, ಸೀನಿಯರ್ ಲೀಡರ್ಸ್ನ. ಅವರು ಬಂದು ಎಲ್ಲರ ಒಂದು ಅಭಿಪ್ರಾಯಗಳನ್ನು ತಗೋತಾರೆ. ಅಲ್ಲಿ ಹೋಗಿ ಅವ್ರ ಮುಂದೆ ಇಟ್ಮೇಲೆ ಹೈಕಮಾಂಡ್ ನಿರ್ಧಾರ ತಗೋತಾರೆ. This is the ಪದ್ಧತಿ. ಅದು ಮೊದಲು ಅವ್ರ ಭವಿಷ್ಯ ನೋಡ್ಕೊ ಅಂತ ತಿಳ್ಕೊಳ್ಳಿ. ಒಂದು ಮನೆ ನೂರು ಬಾಗಿಲಾಗಿದಾವೆ ಏನ್ರಿ, ಬೇರೊಬ್ಬರ ಭವಿಷ್ಯ ಹೇಳಬೇಡ, ನಿಮ್ಮ ಬಾಗಿಲುಗಳು ನೋಡ್ಕೊಳ್ರಿ. ಅಶೋಕದ ಬಾಗಿಲ ಒಂದು, ವಿಜಯೇಂದ್ರದ ಬಾಗಿಲ ಒಂದು, ಆ ಸೋಮಣ್ಣವ್ರ ಬಾಗಿಲ ಒಂದು, ಜೋಶಿಯವ್ರ ಬಾಗಿಲ ಒಂದು, ಅಶ್ವಥ್ ನಾರಾಯಣ ಅವ್ರ ಬಾಗಿಲ ಒಂದು, ಯತ್ನಾಳ್ ಅವ್ರ ಬಾಗಿಲ ಬಿಟ್ಟು ಹೊರಗೆ ಹೋಗಿದಾರ. ಆಮೇಲೆ ಎಷ್ಟು ಬಾಗಿಲುಗಳು, ಒಂದು ಮನೆ ನೂರು ಬಾಗಿಲುಗಳದಾವ. ಮೊದಲು ತಮ್ಮ ಮನೆ ಸುದ್ದಿ ಮಾಡ್ಕೋ ಅಂತ ಹೇಳಿ ಬೇರೆಯವ್ರ ಬಗ್ಗೆ ಏನು ಮಾತಾಡ್ತಾರೆ ಅವರು?
ಕಾಂಗ್ರೆಸ್ನಲ್ಲಿ ಎರಡು ಬಾಗಿಲು, ಅಲ್ಲಿ ಆರು ಬಾಗಿಲು ಸರ್.
ಆರಲ್ಲ, ನೂರು. ಕ್ರಾಂತಿ ಎಲ್ಲ ಮುಗಿದು ಹೋಗ್ಬಿಟ್ಟಿದೆ ಅಲ್ಲಿ. ನೂರು ಬಾಗಿಲುಗಳಾಗಿ ಅಲ್ಲಿ ಉಳಿದಿಲ್ಲ ಏನೂ ಪಕ್ಷದಲ್ಲಿ.